ಇನ್ಫ್ಯಾಕ್ಟ್ ನನಗೆ ಮೆಜೆಸ್ಟಿಕ್ ಅನ್ನೋ ಚಿತ್ರ ಬಂದಿದ್ದು ನನಗೆ ಫಸ್ಟ್, ಸತ್ಯ ಮತ್ತೆ ಇವರು ಬಂದಾಗ. ಅವಾಗ ನನಗೆ ಮಾಡಕ್ ಆಗ್ಲಿಲ್ಲ ಇಮಿಡಿಯೇಟ್ ಆಗಿ. ಅವತ್ತೊಂದು ಮಾತು ಹೇಳಿದ ಅಲ್ಲಿ, ಇವ್ರು ನೋಡಿದಾರೆ, why don't you go to him, ಅಲ್ಲಿ ಹೋಗಿ ಮಾಡಕ್ಕೆ ಈ ತರ ಪಿಕ್ಚರ್ ನನಗೆ ಆಗಲ್ಲ first of all, and second ನನಗೆ ಇಮಿಡಿಯೇಟ್ ಆಗಿ ಆಗಲ್ಲ, ಮಾಡಿ ಅಲ್ಲಿ ಹಾಗೆ ಅನ್ಬಿಟ್ಟು ಅಂತ. Luckily you know they actually went and and he also wanted to work with that movie and ಒಳ್ಳೆ ಹೆಸರು ಮಾಡಿದ್ರು ಅದು. ಅವ್ರ ಜರ್ನಿ ಅಲ್ಲಿಂದ ಅವ್ನು ಬಂದಿರೋ ರೂಟು, ಬಂದಿರೋ ಜರ್ನಿ ಆಗಲಿ, today the stardom he's enjoying.
ಎಲ್ರಿಗೂ ನಮಸ್ಕಾರ, ನಾನು ಶಿವಪ್ರಸಾದ್. ಪ್ರಾಯಶಃ ನನಗೆ ತುಂಬ ಆಶ್ಚರ್ಯ ಆಗ್ತಿರೋದೇನಂತಂದರೆ, ಸುಮಾರು ಒಂದು ನಾಲ್ಕೈದು ವರ್ಷದ ಹಿಂದೆ ನಾನೇನು ಸುದೀಪ್ ಅವರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡಿದ್ದೆ, ಈಗ ಫಿಲ್ಮ್ ರಿಲೀಸ್ ಆದಂಥ ಸಂದರ್ಭ. ಆ ಸಂದರ್ಭದಲ್ಲಿ ಸುದೀಪ್ ಅವರು ಟಿ ವಿನ ಸ್ಟುಡಿಯೋಗೆ ಬಂದಿದ್ದರು. ಆಗ ಸುಮಾರು ಈಗ ಫಿಲ್ಮ್ ಇರ್ಬೋದು ಅಥವಾ ಅವರ ಇಡೀ ಫಿಲ್ಮ್ ಕರಿಯರ್ ಇರ್ಬೋದು, ಇದ್ರ ಬಗ್ಗೆ ಸಾಕಷ್ಟು ಸುದೀರ್ಘವಾಗಿ ಸುದೀಪ್ ಅವ್ರದ್ದು ಇಂಟರ್ವ್ಯೂ ಆಗಿತ್ತು. ಈಗ ಕಳೆದ ಎರಡು ಮೂರು ದಿನಗಳಿಂದ ಪೇಪರಲ್ಲಿ ಈ ಸುದೀಪ್ ಮತ್ತು dharshan ನಡುವೆ rift ಆಯಿತು, ನಾನು ನೀನು ಇವತ್ತಿಂದ ಫ್ರೆಂಡೇ ಅಲ್ಲ ಅಂತೇಳಿ dharshan ಅವರು ಟ್ವೀಟ್ ಮಾಡಿದ್ರು. ಇದೆಲ್ಲದನ್ನು ಕೂಡ ನನಗೆ ಆಶ್ಚರ್ಯ ಆಗಿತ್ತು. ನಾನು ಆ ಬಗ್ಗೆ ಗಮನ ಕೂಡ ಹರಿಸ್ತಿರಲಿಲ್ಲ, ಇದೇನೋ ಹೊಸ ವಿಷಯ ಅಂತ ಅನ್ಕೊಂಡಿದ್ದೆ. ಅದು ನನಗೆ ಇವತ್ತು ಮತ್ತು ನಿನ್ನೆ ಕೆಲವರು ಟ್ವಿಟ್ಟರಲ್ಲಿ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಮೆಸೇಜ್ ಹಾಕಿ, ಸರ್ ನಿಮ್ಮ ಇಂಟರ್ವ್ಯೂ ಇಟ್ಕೊಂಡ್ಬಿಟ್ಟು ಈ ಕಾಂಟ್ರವರ್ಸಿ ಆಗ್ತಾ ಇರೋದು ಅಂತ ಹೇಳಿ ಗಮನ ಸೆಳೆದಾಗ ನಾನು dharshan ಅವರ ಅಕೌಂಟ್ಗೆ ಹೋಗಿ ನೋಡಿದಾಗ ನನಗೆ ತುಂಬ ಆಶ್ಚರ್ಯ ಆಯಿತು. ಅವರೊಂದು ನನ್ನ ಇಂಟರ್ವ್ಯೂದ ಒಂದು ಕೋಟನ್ನು ಮಾಡಿ, ನಾನು ಈ ಇಂಟರ್ವ್ಯೂನ ಈಗ ನೋಡಿದ್ದು, ಹಾಗಾಗಿ ನನಗೆ ತುಂಬ ಬೇಜಾರಾಗಿದೆ, ಈ ಥರದ್ದೆಲ್ಲ ಮೆಸೇಜ್ ಹಾಕಿದ್ರು. ಆದರೆ ಒಬ್ಬ ಪತ್ರಕರ್ತನಾಗಿ ಆ ಇಂಟರ್ವ್ಯೂ ಮಾಡಿದಂಥ ಸಂದರ್ಭ ಇರ್ಬೋದು ಅಥವಾ ಈಗ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಇರ್ಬೋದು, ಇದ್ರ ಬಗ್ಗೆ ನನ್ನ ವೈಯಕ್ತಿಕ ನನ್ನ ಒಂದು ಪರ್ಸನಲ್ ಒಪಿನಿಯನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ಆ ಇಡೀ ಇಂಟರ್ವ್ಯೂವನ್ನು ಮಾಡಿದಾಗ ಎಲ್ಲೂ ಕೂಡ ಸುದೀಪ್ ಅವರು ತುಂಬ ಸೊಕ್ಕಿನಿಂದ ಅಥವಾ ಈಗೋಯಿಸ್ಟಿಕ್ ಆಗಿ ನನ್ನಿಂದ dharshan ಮೇಲೆ ಬಂದಿದ್ದು, ಅಥವಾ ನಾನು dharshanಗೆ ಒಂದು ಬ್ರೇಕ್ ಕೊಟ್ಟೆ, ಅಥವಾ ನಾನು dharshanಗೆ ಒಂದು ಸಕ್ಸಸ್ ಅನ್ನು ಕೊಟ್ಟೆ, ಅಥವಾ ನಾನು dharshanಗೆ ಫಸ್ಟ್ ಚಾನ್ಸ್ ಸಿಗೋ ಹಾಗೆ ಮಾಡಿದೆ, ಈ ಥರದ ಒಂದು ಟೋನ್ನಲ್ಲಿ ಎಲ್ಲೂ ಮಾತಾಡಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೆ ಬೇರೆ ಬೇರೆಯವರು ಬೇರೆ ಥರದ ಇಂಟರ್ಪ್ರಿಟೇಷನ್ ಅನ್ನು ಮಾಡ್ತಾ ಇರ್ಬೋದು. ಅದು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಎಲ್ಲೂ ಕೂಡ dharshan dharshan ಬಗ್ಗೆ ಸುದೀಪ್ ಆ ಥರದ ಒಂದು ಟೋನನ್ನು ಇಟ್ಕೊಂಡ್ಬಿಟ್ಟು ಆ ಥರದ ಒಂದು ಮನಸ್ಥಿತಿಯಲ್ಲಿ ಎಲ್ಲೂ ಕೂಡ ಸುದೀಪ್ ಮಾತಾಡಿಲ್ಲ. ಅವ್ರು ಹೇಳಿದ್ದಿಷ್ಟೇ. ನಾನು ಇಂಟರ್ವ್ಯೂದಲ್ಲಿ ಸಹಜವಾಗಿ ಕೇಳಿದ್ದು, dharshan ಅವರು ನಿಮ್ಮ ಸ್ನೇಹದ ಬಗ್ಗೆ ಹೇಳಿ ಅಂತ ಹೇಳಿದಾಗ ಸುದೀಪ್ ಹೇಳಿದ್, ನಾನು ಫಸ್ಟ್ ಟೈಮ್ ನಾನು dharshan ನೋಡಿದ್ದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ dharshan ಒಂದು ಕ್ಲಾಪನ್ನು ಹಿಡ್ಕೊಂಡು ನಿಂತಿದ್ರು. ನಾನು ಯಾರು ಇವರು ಅಂತ ಕೇಳಿದಾಗ ಅವರು ತೂಗುದೀಪ್ ಶ್ರೀನಿವಾಸ್ ಅವರ ಮಗ ಅಂತ ಹೇಳಿದ್ರು. ಸೊ ಹೀಗಾಗಿ ಆ ಸಂದರ್ಭದಲ್ಲಿ ಮೆಜೆಸ್ಟಿಕ್ ಚಿತ್ರ ಒಂದು ಆಫರ್ ಬಂದಿತ್ತು. ಅದರ ನಿರ್ಮಾಪಕರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥವರು ಸತ್ಯ ಅವರು ನನ್ನನ್ನು ಕೇಳಿದ್ರು. ಆಗ ನಾನು ಈ ಫಿಲ್ಮನ್ನು ಮಾಡೋ ಸ್ಥಿತಿ ಇರಲಿಲ್ಲ ಮತ್ತು ಆ ಫಿಲ್ಮ್ ಮಾಡ್ತಕ್ಕಂಥ ಎಬಿಲಿಟಿ ಕೂಡ ನಂದು, ಅಂದರೆ ಮೆಜೆಸ್ಟಿಕ್ನ ಅದು ನನ್ನ ಜನರ ಫಿಲ್ಮ್, ನನಗೆ ಮಾಡ್ಲಿಕ್ಕೂ ಆಗ್ತಾ ಇರಲಿಲ್ಲ ಆ ಫಿಲ್ಮ್ನ. ಹಾಗಾಗಿ dharshan ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಏನಿದ್ದಾನೆ ಅವ್ರನ್ನ ನೀವು ಅಪ್ರೋಚ್ ಮಾಡ್ಬೋದು ಅಂತ ಹೇಳಿದೆ. ಹಾಗಾಗಿ ಆ ಫಿಲ್ಮ್ ನಾನು ಮಾಡಬೇಕಾಗಿದ್ದು dharshan ಜೊತೆ, ಒಳ್ಳೆ ಫಿಲ್ಮ್ ಸಕ್ಸಸ್ ಆಯಿತು, ಈ ಥರದ ಜನರಲ್ ಆಗಿ ಹೇಳ್ತಾ ಹೋಗಿದ್ದದು. ಏನು ತುಂಬ ಸ್ಪೆಸಿಫಿಕ್ ಆಗಿ ಅಥವಾ ನನ್ನಿಂದನೇ ಸುದೀಪ್ಗೆ ದರ್ಶನ್ಗೆ ಚಾನ್ಸ್ ಸಿಕ್ತು ಈ ಥರದ್ದೆಲ್ಲೂ ಕೂಡ ಹೇಳಿಲ್ಲ. ನಂತರ ಅವರು ಸುದೀಪ್ ದರ್ಶನ ಒಂದು ಅಚೀವ್ಮೆಂಟ್ಸ್ ಬಗ್ಗೆ ತುಂಬ ಪ್ಯಾಷನೇಟ್ ಆಗಿ ಮಾತಾಡಿದ್ದಾರೆ. ಅಂದರೆ dharshan ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಅಂತ ಹೇಳಿ ಅವರಿಗೆ ಇಂಡಸ್ಟ್ರಿ ಅವ್ರು ಹೋಗಿ ಏನೋ ಅವರಿಗೆ ಬಂಗಾರದ ಚಮಚದ ಕೊಟ್ಟು ಅಥವಾ ಅವ್ರಿಗೇನು ಸಕ್ಸಸ್ ಆಫರ್ಗಳನ್ನು ಸುರಿಮಳೆಗರೆದಿಲ್ಲ. ಆದರೆ dharshan ತನ್ನ ಶ್ರಮದಿಂದ ತಾನು ಬೆವರಿಸಿ ಕಷ್ಟಪಟ್ಟು ಏನು ಸಾಧನೆ ಮಾಡಬೇಕು ಅದನ್ನು ಮಾಡಿ ಮೇಲೆ ಬಂದಿದ್ದಾರೆ. ಎಲ್ಲರೂ ಕೂಡ ಅದನ್ನ ಅಪ್ರಿಷಿಯೇಟ್ ಮಾಡಬೇಕು ಅಂತಕ್ಕಂಥದ್ದು ಸುದೀಪ್ ಸ್ಪಷ್ಟವಾದಂಥ ನಿಲುವು. ಸೊ ಅದರ ಜೊತೆಗೆ ದರ್ಶನಲ್ಲಿರ್ತಕ್ಕಂತಹ ಪ್ರಾಣಿ ಪ್ರೀತಿ, ಕುದುರೆ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಾಣಿಗಳನ್ನು dharshan ಸಾಕ್ತಾ ಇರ್ತಕ್ಕಂಥ ರೀತಿ ಇರ್ಬೋದು, ಇದೆಲ್ಲದರ ಬಗ್ಗೆ ಕೂಡ ಸುದೀಪ್ ಬಹಳ ಪರ್ಟಿಕ್ಯುಲರ್ ಆಗಿ ಮಾತಾಡಿದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ವು. ಇಂಟರ್ನಲ್ಲೂ ಕೂಡ ನೀವೆಲ್ಲರೂ ಕೂಡ ನೋಡಿರ್ಬೋದು ಪ್ರಾಯಶಃ. ಸೊ ಇದನ್ನ ಯಾರು ಎಲ್ಲಿ ಹೇಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿದ್ರು ಅಥವಾ ಮಿಸ್ಇಂಟರ್ಪ್ರಿಟ್ ಮಾಡಿದ್ರು ಮತ್ತೆ ಯಾರಿಗೆ ಎಲ್ಲಿ ಪಾಯ್ಸನಿಂಗ್ ಮಾಡಿದ್ರು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಾಲ್ಕೈದು ವರ್ಷದ ಹಳೆಯ ಇಂಟರ್ವ್ಯೂ, ಅದೇ ಇಂಟರ್ವ್ಯೂದಲ್ಲಿ dharshan ಕೂಡ ಸುದೀಪ್ ಬಗ್ಗೆ ಅಷ್ಟೇ ಪ್ರೀತಿಯಿಂದ ಮಾತನಾಡಿದ್ದಾರೆ. ನಾನು ತುಂಬ ಲೇಟಾಗಿ ಬರ್ತೀನಿ, ಆದರೂ ನಾನು ಸುದೀಪ್ ಸ್ನೇಹ ತುಂಬ ಗಾಢವಾಗಿರೋದು, ಕೆಲವು ಚೌಕಟ್ಟನ್ನು ಹಾಕೊಂಡಿದ್ದೀವಿ ನಾವು, ಅದನ್ನು ದಾಟಿ ಒಬ್ರಿಗೊಬ್ರು ಹೋಗೋದಿಲ್ಲ, ಇದೆಲ್ಲದರೂ ಕೂಡ dharshan ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದ್ರೆ ಈ ಚೌಕಟ್ಟನ್ನು ಮೀರಿ ಹೋಗಿದ್ದಂಥವ್ರು ಯಾರು, ಇದರ ನಡುವೆ ಹುಳಿ ಹಿಂಡಿದ್ದಂಥವ್ರು ಯಾರು, ಇದು ಪ್ರಾಯಶಃ dharshan ಮತ್ತು ಸುದೀಪ್ ಇಬ್ಬರಿಗೂ ಕೂಡ ಗೊತ್ತಿರಲಿಕ್ಕೆ ಸಾಧ್ಯಕ್ಕೂ. ಇಡೀ ಸಂದರ್ಶನವನ್ನ ನೋಡಿದಾಗ ಎಲ್ಲೂ ಕೂಡ ಸುದೀಪ್ ಆ ಥರದ ಒಂದು ಸೊಕ್ಕಿನಿಂದ ನನ್ನಿಂದನೇ ಬಂದಿದ್ದು ಅಂತಕ್ಕಂಥ ಟೋನಲ್ಲಿ ಎಲ್ಲೂ ಕೂಡ ಮಾತಾಡಿಲ್ಲ. ನಾವು ಕೂಡ ಸಾಕಷ್ಟು ಬೇರೆ ಬೇರೆ ಚಾನೆಲ್ಗಳಲ್ಲಿ ವರ್ಕ್ ಮಾಡ್ತಾ ಕೆಲವರಿಗೆ ಅನೇಕರಿಗೆ ಹುಡುಕಿ ಕರೆದು ಕೆಲಸವನ್ನು ಕೊಟ್ಟಿದ್ದೀವಿ. ಇವತ್ತು ಅವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಲ್ಲಿದ್ದಾರೆ. ಹಾಗಾಗಿ ಆ ಥರ ಪೋಸ್ಟ್ ಕೊಟ್ಟಂತ ಸಂದರ್ಭದಲ್ಲಿ ಇವನು ನನ್ನಿಂದಾಗಿ ಉದ್ಧಾರ ಆದ, ಇವನಿಗೆ ನಾನು ಲೈಫ್ ಕೊಟ್ಟೆ, ಈ ಥರ ಹೇಳಿದ್ರೆ ನಮ್ಮ ಮೂರ್ಖತನ ಆಗತ್ತೆ. ಆ ಥರದ ಮೂರ್ಖತನವನ್ನ ಅಥವಾ ಆ ಥರದ ಒಂದು ಮೂರ್ಖತನದ ಹೇಳಿಕೆನ ಸುದೀಪ್ ಎಲ್ಲೂ ಕೂಡ ಕೊಟ್ಟಿಲ್ಲ. ನನ್ನ ಪ್ರಕಾರ ವೈಯಕ್ತಿಕ ಆ ಥರದ ಒಂದು ಟೋನಲ್ಲಿ ಅವ್ರು ಮಾತಾಡಿಲ್ಲ. ಸೊ ಎಲ್ಲೋ ಒಂದ್ ಕಡೆಗೆ ಮಧ್ಯೆ ಇದ್ದಂಥವ್ರು ಇದಕ್ಕೆ ಹುಳಿ ಹಿಂಡಿ, dharshan ಮನಸ್ಸನ್ನಾಗೆ ಹುಳಿ ಹಿಂಡಿ ಎಲ್ಲೋ ಒಂದು ಈ ತರ ಕಾಂಟ್ರವರ್ಸಿ ಬರೋ ಹಾಗೆ ಮಾಡಿರ್ಬೋದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದು ಬೇಸರದ ಸಂಗತಿ ಅಂದ್ರೆ ಒಂದು ಅನ್ವಾಂಟೆಡ್ ಇಶ್ಯೂನ ಇಟ್ಕೊಂಡ್ಬಿಟ್ಟು ಇಬ್ಬರ ಸ್ನೇಹ ಏನು ಹಾಳಾಗ್ತಾ ಇದೆ, ಇಡೀ ಒಂದು ಕನ್ನಡ ಚಿತ್ರರಂಗದ ಇಬ್ಬರು ಒಳ್ಳೆಯ ಸ್ನೇಹಿತರ ಸ್ನೇಹ ಏನು ಹಾಳಾಗ್ತಾ ಇದೆ, ಇದು ತುಂಬಾ ಒಂದು ಬೇಸರದ ಸಂಗತಿ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ. ಮತ್ತೆ dharshan ಮತ್ತು ಸುದೀಪ್ ಇಬ್ಬರಿಗೂ ಕೂಡ ಪ್ರಾಯಶಃ ಗೊತ್ತಿರ್ಬೋದು, ಇಡೀ ಇಂಡಸ್ಟ್ರಿಯಲ್ಲಿ ಇವರು ಬೆಳೆದು ಬಂದದ್ದು ಯಾವುದೇ ಗಾಡ್ ಫಾದರ್ಗಳ ನೆರವಿಲ್ಲದೆ ಸಾಕಷ್ಟು ಶ್ರಮಪಟ್ಟು ಬೆಳೆದು ಬಂದಂಥವ್ರು. ಸೊ ಇವ್ರನ್ನ ತುಳಿಲಿಕ್ಕೆ ಮತ್ತು ಇವರ ನಡುವೆ ಕಾಂಟ್ರವರ್ಸಿ ಇದ್ರೆ ಇನ್ನೂ ಸಾಕಷ್ಟು ಜನರ ಬೇಳೆಕಾಳುಗಳು ಬೇಯುತ್ತೆ ಮತ್ತು ಅವರು ಬಹಳ ಖುಷಿಯಿಂದ ಕೂಡ ಇರ್ತಾರೆ. ಇದನ್ನ ಸುದೀಪ್ ಮತ್ತು dharshan ಇಬ್ಬರು ಕೂಡ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಸೊ ಇಡೀ ಇಂಟರ್ವ್ಯೂನ ಕಂಟೆಕ್ಸ್ಟ್ ಅನ್ನ ತೆಗೆದುಕೊಂಡಾಗ ಅದು ಸುದೀಪ್ ಹೇಳಿದ್ದು ಒಂದು ಪ್ರಶಂಸೆಯಿಂದ, ಒಂದು ಖುಷಿಯಿಂದ ನನ್ನ ಸ್ನೇಹಿತನ ಸಾಧನೆ ಅಂತ ಹೇಳಿದ್ದೆ ಹೊರತು ಯಾವುದೇ ನೆಗೆಟಿವ್ ಇಂದ ನನ್ನಿಂದ ಸಾಧನೆ ಸಿಕ್ತು, ನಾನು ದರ್ಶನ್ಗೆ ಫಸ್ಟ್ ಫಿಲ್ಮ್ ಕೊಟ್ಟಿದ್ದೆ ಅಂತ. ಸುದೀಪ್ ಆ ಫಿಲ್ಮ್ ರೆಕಮೆಂಡ್ ರೆಕಮೆಂಡ್ ಮಾಡದೇ ಇದ್ರು ಕೂಡ ದರ್ಶನ್ಗೆ ಇನ್ನೂ ನೂರು ಅವಕಾಶಗಳು ಸಿಗ್ತಾ ಇತ್ತು. dharshan ಇವತ್ತಿನ ಸ್ಟಾರ್ ಇದ್ರು ಅದೇ ತರದ ಸ್ಟಾರ್ ಆಗಿ ಬೆಳೀತಕ್ಕಂಥ ಶಕ್ತಿ ಅವರಲ್ಲಿತ್ತು. ಹಾಗಾಗಿ ಸುದೀಪ್ ಆ ತರದ ಒಂದು ಟೋನ್ ಅಲ್ಲಿ ಹೇಳಿದಾರೆ ಅಂತ ಹೇಳಿ ಯಾರು ಕೂಡ ಭಾವಿಸಬಾರದು. ಮತ್ತೆ ಆ ತರದ ಟೋನಲ್ಲಿ ಸುದೀಪ್ ಕೂಡ ಹೇಳಿಲ್ಲ. ಸೊ dharshan ಕೂಡ ಇದನ್ನ ಗಮನಿಸ್ ಗಮನದಲ್ಲಿ ಇಟ್ಕೊಂಡು ಇಬ್ಬರ ಹತ್ರನೂ ನಂಬರ್ಗಳಿದೆ, ಇಬ್ಬರ ಹತ್ರನೂ ಸಾಕಷ್ಟು ವರ್ಷಗಳ ಸ್ನೇಹ ಇದೆ. ಯಾರಾದರೂ ಒಬ್ಬರು ಫೋನ್ ಕಾಲ್ ಮಾಡಿ ಈ ಒಂದು ವಿವಾದಕ್ಕೆ ಒಂದು ತೆರೆಯನ್ನು ಎಳೆದ್ರೆ ಪ್ರಾಯಶಃ ಇಬ್ಬರು ಸುದೀಪ್ ಮತ್ತು dharshan ಇಬ್ಬರ ಅಭಿಮಾನಿಗಳು ಕೂಡ ತುಂಬಾ ಖುಷಿ ಆಗ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುದೀಪ್ ಮತ್ತು dharshan ಇಬ್ಬರು ಕೂಡ ಒಟ್ಟಿಗೆ ಒಂದು ಫಿಲ್ಮಲ್ಲಿ ನಟನೆ ಮಾಡಿದ್ರೆ, ಒಂದು ಆಕ್ಟ್ ಮಾಡಿದ್ರೆ ಆಗ ಇನ್ನೂ ಕೂಡ ಹೆಚ್ಚಿನ ಒಂದು ಸಂತೋಷ ಅವರ ಅಭಿಮಾನಿಗಳಾಗತ್ತೆ. ಈಗಾಗಿರತಕ್ಕಂಥ ಬೇಸರ ಇದು ತುಂಬಾ ಸಿಲ್ಲಿ ವಿಷಯ. ಇದನ್ನ ಮರೆತು ಇಬ್ಬರು ಕೂಡ ಮತ್ತೆ ವಾಪಸ್ ಈ ಸ್ನೇಹದ ಹಳಿಯ ಮೇಲೆ ಬಂದ್ರೆ ಆಗ ಕನ್ನಡದ ಚಿತ್ರರಂಗದ ಎಲ್ಲ ಅಭಿಮಾನಿಗಳಿಗೂ ಕೂಡ ಸಾಕಷ್ಟು ಖುಷಿ ಆಗುತ್ತೆ. ಪ್ರಾಯಶಃ ಇದನ್ನ dharshan ಮತ್ತು ಸುದೀಪ್ ಇಬ್ಬರು ಕೂಡ ಗಮನಿಸ್ತಾರೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ.